Sure, I can expand on the story ಅವರವರ ಕಷ್ಟ ಅವರಿಗೆ. Here is a more detailed version. ಅವರವರ ಕಷ್ಟ ಅವರಿಗೆ. ಒಂದು ಸುಂದರವಾದ ಗ್ರಾಮದಲ್ಲಿ ಅಲ್ಲಲ್ಲಿ ಹಸಿರು ಹುಲ್ಲುಗಾವಲುಗಳು ಮತ್ತು ಫಲವತ್ತಾದ ಹೊಲಗಳು ಇದ್ದವು. ಆ ಹೊಲಗಳಲ್ಲಿ ದುಡಿಯುತ್ತಿದ್ದ ಮೂರು ಗೆಳೆಯರು ಒಂದು ದಿನ ಪರಸ್ಪರ ಭೇಟಿಯಾದರು. ಕುದುರೆ, ಕತ್ತೆ ಮತ್ತು ಎತ್ತು. ಇವರೆಲ್ಲರೂ ತಮ್ಮ ತಮ್ಮ ಯಜಮಾನರ ಮನೆಯಲ್ಲಿ ಶ್ರಮವಹಿಸಿ ದುಡಿಯುತ್ತಿದ್ದವು. ಆ ದಿನ ಅವರಿಗೆ ತಮ್ಮ ಕಷ್ಟಗಳನ್ನು ಪರಸ್ಪರ ಹಂಚಿಕೊಳ್ಳಲು ಅವಕಾಶ ಸಿಕ್ಕಿತು. ಮೊದಲು ಕುದುರೆ ನಿಟ್ಟುಸಿರು ಬಿಟ್ಟಿತು. ಅದರ ಸುಂದರವಾದ ದೇಹ ಕಷ್ಟದ ಕೆಲಸದಿಂದ ಕೊಂಚ ದಣಿದಂತಿತ್ತು. ನನ್ನ ಜೀವನವಂತೂ ಹೇಳಲಾಗದ ಕಷ್ಟದಿಂದ ಕೂಡಿದೆ ಎಂದು ಅದು ದನಿಗಟ್ಟಿತು. ನನ್ನ ಯಜಮಾನ ಪ್ರತಿದಿನ ನನ್ನ ಬೆನ್ನು ಮೇಲೆ ಕುಳಿತು ಬಹಳ ದೂರ ಪ್ರಯಾಣ ಮಾಡುತ್ತಾನೆ. ಅವನ ಮನಸ್ಸಿಗೆ ಬಂದಾಗೆಲ್ಲ ದೊಣ್ಣೆಯಿಂದ ನನ್ನನ್ನು ಹೊಡೆಯುತ್ತಾನೆ. ಒಂದು ದಿನವೂ ನನಗೆ ವಿಶ್ರಾಂತಿ ಇಲ್ಲ. ಬೆಳಿಗ್ಗೆಯಿಂದ ಸಂಜೆಯವರೆಗೆ ನಿರಂತರ ಓಟಾಟ. ನನ್ನ ಕಾಲುಗಳು ನೋವುತ್ತವೆ, ದೇಹ ದಣಿಯುತ್ತದೆ. ಆದರೆ ನನ್ನ ಯಜಮಾನನಿಗೆ ನನ್ನ ಕಷ್ಟ ಅರ್ಥವಾಗುವುದೇ ಇಲ್ಲ. ಕುದುರೆಯ ಕಣ್ಣುಗಳಲ್ಲಿ ದಣಿದ ನೋವು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಕುದುರೆಯ ಮಾತು ಕೇಳಿದ ಕತ್ತೆ ತನ್ನ ದೊಡ್ಡ ಕಿವಿಯನ್ನು ಅಲುಗಾಡಿಸಿತು. ಅದರ ಬೆನ್ನು ಮೇಲೆ ಹೊತ್ತುಕೊಂಡು ಹೋಗುತ್ತಿದ್ದ ಭಾರದ ನೆನಪು ಅದರ ಮೈಯಲ್ಲಿ ಇನ್ನೂ ಇತ್ತು. ನಿನ್ನ ಕಷ್ಟ ನನಗೆ ಅರ್ಥವಾಗುತ್ತದೆ ಗೆಳೆಯ ಎಂದು ಕತ್ತೆ ಹೇಳಿತು. ನನ್ನ ಯಜಮಾನನೂ ಅಷ್ಟೇ. ಆತನು ಊರಿನ ಅಗಸ. ಪ್ರತಿದಿನ ಮೂಟೆಗಟ್ಟಲೆ ಒಗೆದ ಬಟ್ಟೆಯನ್ನು ನನ್ನ ಬೆನ್ನು ಮೇಲೆ ಹೇರುತ್ತಾನೆ. ಆ ಬಟ್ಟೆಯ ಭಾರವನ್ನು ಹೊತ್ತುಕೊಂಡು ಪೇಟೆಯವರೆಗೆ ನಡೆದು ಹೋಗಬೇಕು. ದಾರಿ ಉದ್ದಕ್ಕೂ ಧೂಳು, ಕಲ್ಲುಗಳ ನೋವು ಬೇರೆ. ಪೇಟೆಗೆ ತಲುಪಿದರೂ ಸುಖವಿಲ್ಲ. ಅಲ್ಲಿನ ಬೀದಿ ನಾಯಿಗಳು ನನ್ನನ್ನು ಕಂಡರೆ ಸಾಕು ಅಟ್ಟಿಸಿಕೊಂಡು ಬಂದು ಬೊಗಳುತ್ತವೆ. ಅವುಗಳಿಂದ ತಪ್ಪಿಸಿಕೊಂಡು ನಡೆಯುವುದೇ ದೊಡ್ಡ ಪಾಡು. ಕೆಲವೊಮ್ಮೆ ಅವು ಕಚ್ಚಲೂ ಬರುತ್ತವೆ. ನನ್ನ ಜೀವನ ಬರೀ ಹೊರಳುವುದು ಮತ್ತು ಓಡುವುದು ಅಷ್ಟೇ. ಕತ್ತೆಯ ಮುಖದಲ್ಲಿ ಒಂದು ರೀತಿಯ ಅಸಹಾಯಕತೆ ಇತ್ತು. ಕೊನೆಯದಾಗಿ ಎತ್ತು ತನ್ನ ಅಗಲವಾದ ಕಣ್ಣುಗಳಿಂದ ತನ್ನ ಗೆಳೆಯರತ್ತ ನೋಡಿತು. ಅದರ ಬಲಿಷ್ಠ ದೇಹದಲ್ಲೂ ನಿತ್ಯದ ಕೆಲಸದ ಆಯಾಸ ಎದ್ದು ಕಾಣುತ್ತಿತ್ತು. ನಿಮ್ಮ ಕಷ್ಟಗಳೆಲ್ಲವೂ ನನ್ನ ಕಷ್ಟದ ಮುಂದೆ ಏನೂ ಇಲ್ಲ ಎಂದು ಎತ್ತು ನುಡಿಯಿತು. ನನ್ನ ಯಜಮಾನನ ಜೀವನೋಪಾಯವೇ ನನ್ನ ಮೇಲೆ ನಿಂತಿದೆ. ಪ್ರತಿದಿನ ಮುಂಜಾನೆಯಲ್ಲೇ ನನ್ನನ್ನು ಗಾಡಿಗೆ ಕಟ್ಟುತ್ತಾನೆ. ಆ ಗಾಡಿಯಲ್ಲಿ ಭತ್ತ, ಶೇಂಗಾ, ಜೋಳ ಹೀಗೆ ಹತ್ತು ಹಲವು ಧಾನ್ಯಗಳನ್ನು ತುಂಬಿಕೊಂಡು ಪೇಟೆಗೆ ತೆಗೆದುಕೊಂಡು ಹೋಗಬೇಕು.
ಬಿಸಿಲು, ಮಳೆ, ಗಾಳಿ ಯಾವುದನ್ನು ಲೆಕ್ಕಿಸದೆ ನಡೆಯಬೇಕು. ಅಷ್ಟು ಮಾತ್ರವಲ್ಲದೆ ಅವನ ಗದ್ದೆಗಳನ್ನು ನಾನೇ ಉತ್ತಬೇಕು. ಮಣ್ಣನ್ನು ಸಡಿಲಗೊಳಿಸಿ ಬಿತ್ತನೆಗೆ ಸಿದ್ಧಗೊಳಿಸುವುದು ನನ್ನ ಜವಾಬ್ದಾರಿ. ಇಡೀ ದಿನ ದುಡಿದು ಮನೆಗೆ ಹಿಂದಿರುಗಿದರೂ ಮರುದಿನ ಮತ್ತೆ ಅದೇ ಕೆಲಸ ಕಾಯುತ್ತಿರುತ್ತದೆ. ನನಗೆ ಒಂದು ದಿನವೂ ಬಿಡುವು ಸಿಗುವುದಿಲ್ಲ. ನನ್ನ ಮಾಲೀಕನ ಕಷ್ಟ ಅವನಿಗೆ, ನನ್ನ ಕಷ್ಟ ನನಗೆ. ಹೀಗೆ ಕುದುರೆ, ಕತ್ತೆ ಮತ್ತು ಎತ್ತು ತಮ್ಮ ಕಷ್ಟಗಳನ್ನು ಹಂಚಿಕೊಂಡವು. ಒಬ್ಬರ ನೋವನ್ನು ಇನ್ನೊಬ್ಬರು ಅರ್ಥಮಾಡಿಕೊಂಡರು. ಆದರೆ ಯಾರೊಬ್ಬರು ಇನ್ನೊಬ್ಬರ ಕಷ್ಟವನ್ನು ನಿವಾರಿಸಲು ಸಾಧ್ಯವಿರಲಿಲ್ಲ. ಪ್ರತಿಯೊಬ್ಬರ ಜೀವನವೂ ಅವರದೇ ಆದ ಸವಾಲುಗಳಿಂದ ಕೂಡಿತ್ತು. ತಮ್ಮ ಮಾತುಕತೆ ಮುಗಿದ ನಂತರ ಅವರವರ ಕಷ್ಟ ಅವರಿಗೆ ಎಂಬ ಸತ್ಯವನ್ನು ಅರಿತುಕೊಂಡು ಭಾರವಾದ ಹೆಜ್ಜೆಗಳನ್ನು ಹಾಕುತ್ತಾ ತಮ್ಮ ಯಜಮಾನರ ಮನೆಗಳತ್ತ ಹೊರಟವು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಲು ಮೌನವಾಗಿ ಸಾಗಿದವು.